ಈ 9 ಬಾಗಿಲು ಒಳಗ ಯಾವ ಕಡೆದ ಬಂದ ಜೀವಾತ್ಮ ಹೊಕ್ಕೈತಿ ಶರೀರ ಅನ್ನುವಂಥ ಮನ್ಯಾಗ,
ಹಾ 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 ಯಾವ ಬಾಗಿಲ್ ತಂದು ಹೋದ?
ಯಾವ ಬಾಗಿಲದೊಳಗಿಂದ ಬಂದು ಈ ಮನ್ಯಾಗ ಕಾಲಿಟ್ಟ ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ಯಾವ ಬಾಗಿಲದಾಗಿಂದ ಬಿಟ್ಟು ಹೋದ?
ಹಾ ಯಾವ ಬಾಗ ಹೋದ ಬೇಕಲ್ಲ.
ಬಂದಿರೋ ಬಾಗಿಲ ಹೆಸರೇನ, ಇದನ್ನ ಬಿಟ್ಟು ಹೋಗೋ ಬಾಗಿಲ ಹೆಸರೇನ?
ಹಾ ಹಾ ಹೌದು ಹೌದು
ಈ ಹೊರಗೆ ಬಂದ ಬಳಕ ನಾವು ದೊಡ್ಡವರು, ನಾವು ಸಣ್ಣವರು, ನಾವು ಅದ್ರವರು, ನಾವು ಇದ್ರವರು ಹೊರಗೆ ಬಂದು ಮಾಡ್ಕೊಂಡಿವಿ ಇದನ್ನ.
ಹೌದ್ರಿ,
ತಾಯಿ ಗರ್ಭದೊಳಗಿಂದ ಕೂಸು ಬರುತ್ನ್ಯಾಗ ಅವಾಗ ಎಲ್ಲಿ ಹೋಗಿತ್ತ ಮೈಲಿಗೆ ಮುಡಿಚಟ್ಟ ಅವಾಗ ಇದ್ದಿದ್ದಿಲ್ಲೇನ?
ಬೇಕಿರ್ಲೆ.
ಎಲ್ಲ ಇತ್ತ ತಮ್ಮ.
ಹೌದು.
ಹೌದ್ರಿ,
ಅದಕ್ಕೆ ಸಣ್ಣಂಗೆ ನಡಿಲಿ ತಮ್ಮ, ನಾ ಹೇಸಿ ನೀ ಹೇಸಿ, ನಾ ಹಂಗ ನೀ ಹಿಂಗ,
ಹಾ ಹಾ
ಬೇಡ.
ನಾ ಅಂಥದ್ದು ಮಾಡಿದೀನಿ ಇಂಥದ್ದು ಮಾಡಿದಂದ್ರೆ ಕೆಲಸ ಆಗಂಗಿಲ್ಲ.
ಆಗೋದಿಲ್ಲ ಆಗೋದಿಲ್ಲ,
ಹೌದು
ಅದು ಎಲ್ಲಾರಲ್ಲಿ ಪ್ರತಿಯೊಂದು ಮನುಷ್ಯ ಹುಟ್ಟೈತಿ ಅಂದ್ರೆ ಇದು ನೋಡು, ಸೀದಾ ನಡೆಯುವಂಥ ಮನುಷ್ಯ ಎಡುವುದು ಸ್ವಾಭಾವಿಕ.
ಸಹಜ.
ಅವ್ರು ಮಾಡಿಬಿಟ್ಟದ ನಾವು ಮಾಡೋದಾಗೈತಿ ಇಷ್ಟ,
ಹೌದು,
ಹೌದು ಹೌದು.
ಹೊಸದೇನಾಗ್ಲತ್ತಿಲ್ಲ.
ಏನಿಲ್ಲ,
ಅದಕ್ಕೆ ಸ್ವಲ್ಪ ಯಾವುದಕ್ಕೂ ಪೆಟ್ಟು ಹತ್ಲಾರ್ದಂಗೆ ಹೋಗಲಿ ನಡೀಲಿ.
ಹೋಗ್ಲಿ.
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನೋ ಸಿಟ್ಟ ಬೇ, ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ, ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ
ಬಲೇ
ಖಾಲಿ
ಜಂತ್ರಲಾಗ ಒಗದೆ ಒಪ್ಪ ರಾಟೆ ಜಗದ, ನಿನ್ನ ಮನಿಯ ಮಾಡಲಿಲ್ಲ
ರಾಟಿ ದೇಗದ ಲಿಲ್ಲ ಘಾಟಿ ಮಾಡಲಿಲ್ಲ ಘಾಟಿ ಮಾಡಲಿಲ್ಲ ಘಾಟಿ
ಕೇಳುವ
ತಟ್ಟಿ ತಾಳ ಹೊರದ ಮೂರ
ಬಾಟಿಯಾಗಿಯಾಗ ಗಾಗಿಯಾಗ
ಒಂದ ದಿನ ಹೋಗುದ್ರಿ
ಗೋಳೆ ಕಾಟಿ ಹೋಗುದ ಗೋಳೆ ಕಾಟಿ ಕೆಳಕಾಟಿ ಹೋಗುದ ಗೋಳೆ ಕಾಟಿ
ಹರಿತಾರೋ ಉಡದಾರ ಲಂಗೋಟಿ.
ಲಂಗೋಟಿಯಾಗಿಯಾಗ
ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲೋ ತಿಳಿ ಮಾತ, ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲೋ,
ಯಾರಿಲ್ಲ ತಿಳಿ ಮುದ್ದ ಸುತ್ತ ಯಾರಿಲ್ಲ ತಿಳಿ ಮತ
ಬಂದ ಬಳಗ ಆ
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ
ತಿಳಿ ಮಾತ
ತಮ್ಮ ಗಟ್ಟಿ ಮನೆ ಕಟ್ಟಿಸಿದ್ಯೋ
ಕಾಯಾಪುರ
ಏ ಹೇಳಿದರ ಕೇಳುವಲ್ಲಿ ಹೋಗ್ತಿ.
ಹೋಗದೆ ಯಾವಲ್ಲಿ ನೀ ಹೋಗುವ ಹಾದಿ ಒಂದ ಪರಬಾರ ಇಲ್ಲ ನಿರ್ಧಾರ ಆಗಿಯಾಗ ಗಾಗಿಯಾಗ ಆ
ಮತ್ತೇನ್ ಹೇಳ್ತಾರಿ?
ಮತ್ತೇನ್ ಹೇಳ್ತಾರೆ ಅಮ್ಮ?
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ.
ಹೌದು.
ಗಟ್ಟಿ ಮನಿ ಕಟ್ಟಿಸಿದ್ಯೋ ಕಾಯಾಪುರ.
ಹೌದು.
ಅದಕ್ಕೆ ಹೇಳ್ತಾರ ತಮ್ಮ, ಎಲ್ಲ ನನ್ನಿಂದ, ಎಲ್ಲ ನಾನ ಮಾಡೇನಿ, ನನ್ನಿಂದ ಜಗ ಹುಟ್ಟೈತಿ, ನಾ ಇದ್ರ ನನ್ನ ಮನ್ಯಾಗ ನಡಿತೈತಿ, ನಾ ಇದ್ರ ಊರ್ ಕಾರಬಾರ ಆಗ್ತೈತಿ ಅಂತೇಳಿ ಯಾರಲ್ಲಿ ಸೊಕ್ಕ ಬಂದಿರ್ತದಲ್ಲ, ಅದಕ್ಕೆ ಕವಿಗಳು ಒಂದು ಮಾತು ಹೇಳ್ಯಾರ.
ಹ. ಹೌದು. ಹ. ಹೌದು. ಹ. ಏನಂತ ಹೇಳ್ತಾರ್ರಿ?
ಜಗತ್ತ ನನ್ನಿಂದ ನಾನ ನಡೆಸೇನಿ, ನನ್ನಿಂದ ಎಲ್ಲ ಆಗತತಿ ಅನ್ನುವಂಥವ್ರಿಗೆ ಒಂದು 10 ನಿಮಿಷ ಹೋದ ಸುಡಗಾಡದೊಳಗೆ ಬಿಟ್ಟು ಬರ್ಬೇಕ ತಮ್ಮ.
ಹ. ಹೌದು ಹೌದ್ರಿ ಬಾಯ್.
ಯಾಕೆ ಸುಡಗಾಡದಾಗ ಬಿಡ್ಬೇಕಂದ್ರೆ, ತಮ್ಮ ನಿನಕೆ ಏನು ಮೊದಲು ಬಂದಿವ್ರು ಮಣ್ಣು ಪಾಲಾಗಿ ಬಿದ್ದಾರಲ್ಲ, ಇವರು ಎಲ್ಲ ನಾನ ನನ್ನಿಂದ ನಾ ಗಳಿಸೇನಿ, ನನ್ನಿಂದ ನಾ ಜಗ ಆಳೇನಿ, ನಾ ಎಲ್ಲ ಮಾಡೇನಿ, ನಂದು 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 ನಂದತ್ತ ಗಳಿಸಿಟ್ಟವನು ಇಲ್ಲೇ ಬಂದಾನು.
ಯಾಕ್ರಿ ಬಾಯ್? ಹೌದು. ಹೌದು. ಹೌದು.
ಈಗ ನೀ ಏನು ನಂದು ನಂದಲತ್ತಿದಿಲ್ಲ, ನಾಳೆ ನೀನು ಇಲ್ಲೇ ಬರಾವದಿ.
ಹ. ಏ ಇಲ್ಲೇ ಬರ್ಬೇಕ್ರಲ್ಲ.
ಅದನ್ನು ನೋಡ್ರ ಅದು ಜ್ಞಾನೋದಯ ಆಗ್ತತೆ ಅಂತ ಕವಿ ಹೇಳ್ತಾನ.
ಹೇಳ್ತಾರ್ರಿ.
ಅದಕ್ಕೆ ಹೇಳ್ತಾರ ಜೀವಾತ್ಮಕ ಯಾರ ಕವಿಗಳು, ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ.
ಹ.
ಗಟ್ಟಿ.
ಯಾವ ಮನೆ ಗಟ್ಟಿ ಮಾಡ್ಕೊಂಡಿ?
ಯಾವಾದ್ರಿ ಮನಿ?
ಇಲ್ಲ.
ಹಾ ಹಾ.
ಏ ತಮ್ಮ, ಉಸುಕ ಸಿಮೆಂಟ ಆಯಾ ಪಾಯ ಹಾಕಿ ಕಟ್ತೀವಿ, ಈ ಮನಿ ಅಲ್ಲೋ.
ಹಾ, ಮನಿ ಮೇಲೆ ಮನಿ ಕಟ್ತಾರಲ್ಲ, ಅದಕ್ಕೆ ಅಂದಿನ.
ಏ ಇದು ಮನಿ ಮೇಲೆ ಮನಿ ನಮಗೆ ಬೇಕಾಗಿ ಮಾಡ್ಕೊಲತ್ತೀವಿ, ನಮಗೆ ಆಸರ.
ಆಸ್ರ.
ನಾವು ಮಾನವ್ರಿಗೆ ಹೆಂಗ ನಮಗೆ ಆಸರ ಬೇಕಂತೇಳಿ ಛತ್ ಹಾಕ್ಲತ್ತೀವಲ್ಲ ಮ್ಯಾಲ, ಹಂಗಿದ ಜೀವಾತ್ಮ ಈ ಶರೀರ ಅನ್ನುವಂಥ 3.5 ಮೊಳ ಹೊಲದಾಗ ಬಂದು ಒದ್ದಾಡ್ಲಕತ್ತ.
ಹಾ ಹಾ. ಹೌದು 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 ಹೌದು. ಹಾ. ಹೌದು, ಇಲ್ಲಿ ಇಲ್ಲೇ ಬಡ್ದಾಡ್ಬೇಕಾಗ್ಯದ.
7 ಪದರ ಚರ್ಮ, 7 ಅಂತಸ್ತು ಮನಿ, ಈ 3.5 ಮೊಳ ಸೀಮ್ಯಾಗನ ಬಡದಾಡ್ಬೇಕಾಗೈತಿ.
ಹಾ, ಇಲ್ಲಿ ಅದ. ಹೌದು.
ಇದನ್ನ ಬಿಟ್ಟಂತೂ ಕಡಿಯಾಕಿಲ್ಲ,
ಹೊರಗೆ ಹೆಂಗದ?
ಜಾಗಿಲ್ಲ.
ಕಡಿಯಾಕ ಇರ್ಲಾಕು ಬರಂಗಿಲ್ಲ.
ಬರಂಗಿಲ್ಲ, ಜಾಗ ಇಲ್ಲಲ್ಲ.
ಅದಕ್ಕ ಎಲ್ಲ ನನ್ನಿಂದಾಗೈತಿ, ಆ ಪರಮಾತ್ಮ ಹುಟ್ಟಿಸ್ಯಾನ ಅಂದಿಲ್ಲ, ನಿನಗೆ ಹೆಚ್ಚಿಂದ ಏನು ಕೇಳಂಗಿಲ್ಲ ತಮ್ಮ.
ಹೇಳ್ರಿ ಹೇಳ್ರಿ.
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ?
ಅಷ್ಟೇ ಬಿಡುಗಡೆ ಆಲಿ.
ಹೌದು ಹೌದು ಖರಿ.
ಅದು ಉಳ್ಕಿದ್ದೆಲ್ಲ ಬ್ಯಾಡ, ಅದನ್ನು ಬಿಡು ನೀ ಅಂದ.
ಮತ್ತೆ ನೋಡಿದ್ರೆ ಬಂದಿತ್ರಿ.
ಬರೇ ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ?
ಇದರ ಅರ್ಥ ಬಿಡುಗಡೆ ಆಲಿ.
ಆಕಾಶ ಆಪ ತೇಜ ವಾಯು ತತ್ವ ಮೂಲ
ಮೂಲ ಬೀಜ
ಹೌದು.
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂ.
ಭೂತ
ಏ ಸರಸ್ರು ಪರಸ ಗಂಧ ಹೋಗತಾವ ಒಂದ ಬ್ಯಾರೆ ಇಂದ್ರಿಯಗಳ ಮಾಡಿ ಕೊರ.
ಒಂದೊಂದ ಗೊರ ಗುರುತಾಗಿಯಾಗ ಗಾಗಿಯಾಗ
ಏ ಸರಸ್ರು ಪರಸ ಗಂಧ ಹೋಗತಾವ ಒಂದ ಬ್ಯಾರೆ ಇಂದ್ರಿಯಗಳ ಮಾಡಿ
ಹೋಗದಾವ ಒಂದೊಂದ ಮಾಡೆ ಗೊರ ಗುರುತಾಗಿಯಾಗ ಗಾಗಿಯಾಗ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡೋ ಕಲ್ಪ.
ಕಲ್ಪನ ಏನಾಯ್ತ್ರವಾ?
ಏ ಇವು ಕಲ್ಪ ಅವಗುಣ ಕಳಿವಂಬ.
ಒಂಬತ್ತ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರೋ ನಿನ್ನ ಜುಲ್ಮೆದಿಂದ ಗಳಿಬ್ಯಾಡ.
ಮಾಡ್ತಾರ ಬಾರ ಬೇಡ ಸುಳ ಹೊತ್ತಾಗಿಯಾಗ
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರೋ ನಿನ್ನ ಜೇರ.
ಮಾಡ್ತಾರ ಬಾರ
ಜುಳುವಿನಿಂದ ಹೊಳೆಯ ಬ್ಯಾಡ
ಸುಳ ಹೊತ್ತಾಗಿಯ ಗಾಗಿಯಾಗ.
ಹಾಗಿಯಾಗ.
ಬರೋಬರಿ ಅಲ್ಲ ಐತಿ,
ಏನಾಯ್ತ್ರಿ?
ಹಾ, ಬರಬರತ್ ನೋಡ್ರಿ.
ಬರೋಬರಿ ಅಲ್ಲ ಐತ್ಲ. ಮತ್ತೆ
ಹಾ, ಹಿಂಗೆ ನೋಡ್ರಿ.
ಎರಡು ದನ ಮಾಡಿ ಕೊಡ್ತಾನೆ, ಹೋಗಿ ರೆಡಿಯಾಗ.
ಹೋಲ್ರಿ.
ಅದಕ್ಕೆ
ಏನಂತಾರ್ರಿ?
ರಜಗುಣ ಬ್ರಹ್ಮಸ್ಥಾನ ಹರಿದಾಡು ಕಲ್ಪ ನಯ್ಯು ಅವಕಲ್ಪ ಕಳಿ
ಹೌದು. ಹಾ,
ತಿಳಿ ಒಂಬತ್ತ.
ಒಂಬತ್ತ.
9
ಚೌಕಿ ಪಾರ ಕಾವಲದಾರ ಮಾಡ್ತಾರೋ ನಿನ್ನ ಜೇರ ಜುಲ್ಮಿದಿಂದ ಗಳಿಬ್ಯಾಡ ಸುಳ್ಳ ಹೊತ್ತ.
ಸುಳ್ಳೆ ಹೊತ್ತ.
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ, ನಂದಂದ ಮಾಡಿಕೊಂಡು ಘಾತ.
ಹಾ ಹಾ ಹಾ, ಹೌದು.
ತಮ್ಮ ಇದು ಗಳಿಸಿದ್ದೆಲ್ಲ ನಂದ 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 ಅಲ್ಲಕತ್ತಿ, ಏನು ಹೋಗುತ್ನ್ಯಾಗ ಒಯ್ಯಂಗುದಿ ಏನು?
ಹೆಂಗ್ರಿ? ಏ ಹಂಗ್ರಿ?
ಇಲ್ಲ ಇಲ್ಲ.
ಏನು ಬರಾಗ್ರಿ ಏನು ತಂದದಿಯೋ? ಬರಾಗು ನೀ ಏನೋ ತಂದಿಲ್ಲ,
ಹೌದು.
ಹಾ ಹಾ,
ಹೋಗ್ಬೇಕಾದ್ರೂ ನೀ ಏನೂ ಒಯ್ಯಂಗಿಲ್ಲ ತಮ್ಮ.
ಒಯ್ಯಂಗಿಲ್ಲ. ಹೇಳ್ರಿ,
ಅದಕ್ಕೆ ನಮ್ಮ ಗಂಡ ಆಡೋರಿಗೆ ಒಂದು ಮಾತು ಕೇಳೋಣ್ರಿ.
ಏನ್ ಕೇಳ್ಬೇಕತ್ತೀರಿ ಈಗ?
ಅಂದ್ರೆ ಜೀವಾತ್ಮ ಗಂಡ.
ಹೌದು, ಗಂಡ
ಈಗ ನಾವು ಮನಿ ಒಳಗೆ ಹೋಗಬ್ಯಾಡೋ ಹೇ
ಎಂಬ
ಬಾಲ ತಡಿಯವ
ತಮ್ಮ, ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕ.
ಏಕಾಕಾರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಸಂಸಾರ ಸುಖ ನಿನಗಿಲ್ಲ ಘೋರ.
ಬಂತು ನಿನಗೆಲ್ಲ ಯೋರ
ಗಾಗಿಯಾಗ
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ
ಗುಣ ಹೌದು.
ತಮ್ಮ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬಾರವ್ರ. ಏ ನೀರಿನೋಳು ನೀರ ಕೂಡಿ ರೂಪಿನೋಳು
ರೂಪ ಕೂಡಿ
ಗೋಡಿ ಎಲ್ಲ ಯಾರ ಯಾರ
ಗಾಳಿ ಜೋಡಿ ಜೀವ ನಿನಗೆಲ್ಲೋ ಯಾರ್ಯಾರ.
ಗಾಗಿಯಾಗ ಗಾಗಿಯಾಗ.
ಮತ್ತೊಂದು ಮಾತ್ರಿ ತಮ್ಮ, ಏನಿಲ್ರಿ ಸ್ವಲ್ಪ ನೋಡೋಣಲ್ಲ.
ಮತ್ತೇನ್ ಕೇಳ್ತಾರ್ರಿ?
ಹಾ,
ಹಾ,
ಹುಲಿಕಿರ ಹೊಟ್ಲಿದ್ದಂಗ ಕೆದರ್ ತೆಗದ್ರನ ಜಗಳ,
ಹೌದಮ್ಮ,
ಹೌದಲ್ರಿ?
ಕೆದರ್ನ ಜಗಳ ಆಗೋದೈತಿ.
ಹೌದು
ಹೌದು ಹೌದ್ರಿ.
ಕಾಲ ಕೆದರಿ ಮಾತಾಡ್ರೆ ಜಗಳ ಆಗೋದೈತಿ. ಹುಲಿಕಿರನ ಐತಿ ಏನ್ರಿ ಪಕ್ಕ ತಿಳಿದಂಗ.
ಹೌದು,
ಹಂಗ ಹೆಂಗ ಶಾಸ್ತ್ರ ಹೇಳ್ತಾರಲ್ಲ.
ಹೇಳ್ತಾರಲ್ರಿ.
ಈಗ ನಾವು ಮನೆ ಕಟ್ಟಿರ್ತೀವಿ, ಮನಿ ಒಳಗೆ ಹೋಗ್ಬೇಕಾದ್ರೆ ಮುಂದಿನ ಬಾಗಿಲ ಹಿಂದಿನ ಬಾಗಿಲ, ದಡ್ಡಿ ಬಾಗಿಲ ಮುಂದಿನ ಬಾಗಿಲ, ಎಡಕಿನ ಕಿಡಿಕಿ ಬಲಕಿನ ಕಿಡಿಕಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ನೋಡಿ ಆಯಾ ಪಾಯ ಗಚ್ಚ ಹಾಕಿ ಮನಿ ಬಾಕ್ಲ ಯಾವ ಕಡೆ ಐತಿ ಅದ್ರೊಳಗೆ ಹೋಗ್ಲಾಕ ನೋಡ್ತೀವಿ.
ಹಾ ಹಾ, ದೊಡ್ಡಿ ಬಾಗಲ. ಹೌದು. ಹಾ ಹಾ ಹೌದು ಹೌದು
ಇದ ದಿಕ್ಕಿಗೆ ಬಾಕ್ಲ ಬಿಟ್ರೆ ಈ ಕಡೆದು ಹೋದ್ರೆ ನಮಗೆ ಕಲ್ಯಾಣ ಆಗ್ತತಿ ಮನಿ ಒಳಗತ್ತೇಳಿ.
ಹೌದು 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 ಹೌದು.
ಹಂಗ ಈ ಶರೀರ ಅನ್ನುವಂಥ ಮನಿ ಒಳಗೆ 9 ಬಾಗಿಲದಾವ ತಮ್ಮ.
ಹಾ ಹೌದು. ಏನು 9 ಬಾಗಿಲದಾವು?
9 ಬಾಗಿಲದಾವು. ಸದಾವ್ ಕಣ್ಣಿಗೆ ಕಾಣ್ತಾವ ಖರೆ, ಇನ್ನೆರಡು ಮುಚ್ಚಾವು.
ಹಾ ಹಾ ಹೌದು.
ಅವು ಬಂದು ಮುಚ್ಚಾವ. ಅವು ಹುಟ್ಟ ಇದ್ದು ಖರೆ ಬಂದು ನಡ್ಬಾರಕ ಮುಚ್ಚಾವತ್ರ ಕಾಯಕ್ಕ ಎಷ್ಟು ದಿವ್ಸ ಇತ್ತಲ್ಲ ಅಟ್ಟ ದಿವ್ಸ ಇದ್ದು ಉಳ್ಕಿದ ಟೈಮ್ದಾಗ ಮುಚ್ಚಾವ, ನಮಗಾಗ್ಲಿ ನಿಮಗಾಗ್ಲಿ.
ಹಾ ಹಾ. ಹೌದು. ಮುಚ್ಕೊಂಡು ಹೌದು, ಮುಚ್ಚಾವಲ್ರಿ.
ಆದ್ರೆ ಈ 9 ಬಾಗಿಲು ಒಳಗ ಯಾವ ಕಡೆದ ಬಂದ ಜೀವಾತ್ಮ ಹೊಕ್ಕೈತಿ ಶರೀರ ಅನ್ನುವಂಥ ಮನ್ಯಾಗ?
ಹೌದು. ಹಾ ಹಾ ಹಾ. ಯಾವ ಬಾಗಿಲ್ ತಂದು ಹೋದ?
ಯಾವ ಬಾಗಿಲದೊಳಗಿಂದ ಬಂದು ಈ ಮನ್ಯಾಗ ಕಾಲಿಟ್ಟ ಇದನ್ನ ಬಿಟ್ಟು ಹೋಗ್ಬೇಕಾದ್ರೆ ಯಾವ ಬಾಗಿಲದಾಗಿಂದ ಬಿಟ್ಟು ಹೋದ?
ಹಾ. ಯಾವ ಬಾಗ ಹೋದ ಬೇಕಲ್ಲ.
ಬಂದಿರೋ ಬಾಗಿಲ ಹೆಸರೇನ, ಇದನ್ನ ಬಿಟ್ಟು ಹೋಗೋ ಬಾಗಿಲ ಹೆಸರೇನ?
ಹಾ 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 ಹೌದು ಹೌದು ಹೌದು.
ವಿಷಯ ಹೆಂಗೆ ಕೇಳಬೇಕ ತಂಗಿ ಹಡ್ಡಿ?
ಹಾ, ಶಾನೆ ಅದಾರಿ.
ಹಾ ಶಾಣ್ಯರು ಅದಾರಿ.
ನೋಡು ಏನು ಹೇಳ್ತಾರೆ. ಯಾಕಂದ್ರೆ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಅವರು ಹಸಿರು ನಿಶಾನೆ ಹಚ್ಚಿ ಮೆರೆದಿರುವಂಥವ್ರು ಅದಾರು.
ಹಾ ಹೌದು
ರಾಮತೀರ್ಥ ಅಂದ್ರೆ ಸಣ್ಣ ಮಾತಿಲ್ಲಪ್ಪ.
ಹೌದು.
ಹೌದ್ರಿ.
ಹಾ, ದೊಡ್ಡ ದೊಡ್ಡ ಪಿಕ್ಚರ್ ಶೂಟಿಂಗ್ ಸಹಿತ ಆಗ್ಯಾವ ಅಲ್ಲಿ.
ಏ ಆಗ್ಯಾವ್ರಲೇ.
ಆಗ್ಯಾವ ಆಗ್ಯಾವ.
ಸಣ್ಣ ಮಾತಿಲ್ಲ,
ಹೌದ್.
ಹಾ, ಅಲ್ಲಿ ದೊಡ್ಡದಾರ ಊರ
ದೊಡ್ಡ ದೊಡ್ಡ ನಟ ನಟಿಯರು ಬಂದ ಅಂತ ಊರಾಗ ಶೂಟಿಂಗ್ ಮಾಡಿ ಹೋದಂಥ ಊರೈತಿ.
ಊರಾಗ. ಹೌದು ಹೌದು, ದೊಡ್ಡದಲ್ರಿ ಹೆಸರು.
ಅಂಥ ಊರದಿಂದ ನಮ್ಮ
ಹಾ
ಸುಧಾ
ರಾಮತೀರ್ಥ ಗ್ರಾಮದವ್ರ ಸುಧಾಕರ್ ಕಾಳೆಯವ್ರು ಬಂದಾರ್ರಿ.
ಹೌದು. ಬಂದಾರಿ ಬಂದಾರ್ರಿ.
ನೋಡುನು ಏನ ಅನ್ನ ಕುದ್ದೈತೋ ಏನ ಇಲ್ಲೋ, ಬರೇ ಒಂದು ಅಗಳಿಚಕು ಕುಡ್ದಾಗ ಗೊತ್ತಾತತಿ.
ಹಾ, ಗೊತ್ತಾಗ್ಬೇಕಲ್ಲ.
ನೋಡುನು ಇನ್ನ ಹೊತ್ತು ಮುಳುಗುತಕ್ಕ ಟೈಮ್ ಐತಿ.
ಹೌದು ಹೌದು. ಟೈಮ್ ಆದ್ರಿ ಭಾಳ ದಿನ.
ಹೊಸ ಮೇಳ ಬಂದೈತಿ ಅನ್ನಂಟ್ಲೆ ನಮ್ಮ ಇಂಡಿ ಗಡಿಗಳೆಲ್ಲ, ಆಳೂರು ಗಡಿ ಇಂಡಿ ಗಡಿಗಳೆಲ್ಲ ಬಂದಾರಿಪ್ಪ.
ಏ ಬಂದಾರ ನಮ್ಮ ಅಣ್ಣ
ಹಾ, ಬಂದಾರ ಬಂದಾರಿ.
ಹಾ, ಹೊಸ ಯಾಕಂದ್ರೆ
ಕಾಕ.
ಹೌದು
ಮನೇಲೆ ಶಾಂತೇಶ್ವರ ಗ್ರಾಮಕ್ಕೆ ಶಾಂತೇಶ್ವರಕ್ಕೆ ಜಾತ್ರೆಗೆ ಆದೂರಿ.
ಹೌದು, ಇಂಡಿಗೆ ಅದವಲ್ರಿ.
ಆದ್ರೂ ಮತ್ತೊಮ್ಮೇಲೆ ಕೇಳ್ಬೇಕಂತೇಳಿ ಬಂದಾರ.
ಹೌದು.
ಯಾಕೆ ಬಂದಾರು?
ಯಾಕ್ರಿ?
ಗಂಡ ಹಾಡವ್ರು ಚೇಂಜ್ ಆಗ್ಯಾರಲ್ಲ,
ಹಾ ಹಾ ಹಾ.
ಹೌದು.
ಗಂಡ ಹಾಡೋರು ಚೇಂಜ್ ಇದಾರ ನೋಡ್ಬೇಕ.
ಹೌದು, ನೋಡ್ಬೇಕತ್ ಬಂದಾರ್ರಿ.
ಇವ್ರ ತ್ಯಾಕೆ ಎಟ್ಟೇಟೈತಿ ಅನ್ನ ಅಂತೇಳಿ ಬಂದಾರ ಅವ್ರು.
ಹಾ ಹೌದು ಹೌದು ಹೌದು.
ನೋಡು ಏನು ಹೊತ್ತು ಮುಣುಗುತಕ್ಕ ಬಂಗಾರ ಹೊಂಡತೈತಿ ಏನು ಬರೀ ಅರ್ಗನ ಹೊಂಡತೈತಿ.
ಏನಾಯ್ತು ನೋಡಮ್ರಿ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ
ಹೌದು.
ಏ ಬಂಧು ಬಳಗ ಯಾರೋ ಎಲ್ಲೋ ಹಿಂಬಲ ಬರೋರ. ಏ ರೂಪಿನೋಳು ರೂಪ ಕೋಡಿ ನೀರಿನೋಳು ನೀ ಗಾಳಿ ಜೋಡಿ ಜೀವ ನೀನಾಗೆಲ್ಲೋ ಯಾರ್ಯಾರ.
ನೀರಿನ ಒಳಗ ನೀರ ಗೋಡೆ ಯಾರ ಯಾರ
ಗಾಗಿಯಾಗ
ಹಿಂಗೈತಿ ಅನುಭವದ ಭಾಗಿ.
ಭಾಗಿ ಅನುಭವದ
ಅನುಭವದ ಭಾಗಿ ಕೆಳಬಾಗಿ ಅನುಭವದ ಭಾಗಿ
ಅಲ್ಲಂದ ಒಂದು ಹಾರಿತೋ ಹೋಗಿ
ಆಗ
ಗೂಗವಾಡ ಮಾರುತಿ ಪಾದ
ಪಾದ ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೇಳ ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಆ
ಕೈ ಮುಗದ ನಿತ್ಯವ್ರಿ ಶಿರಬಾಗಿ.
ಆಗ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು
ಹೌದು ಹಾಡು ಮ್ಯಾಟ
ನಾಗಪ್ಪನಕ್ಷರ ಹೊಸ ತರ.
ಹೊಸ ತರ ಹೇಳಿದರ ಕೇಳವಲ್ಲಿ ಹೋಗದೆ ಯಾವಲ್ಲೇ ನೀ ಹೋಗುವ ಹಾಡಿ ಒಂದ ಪರಬಾರ ಎಲ್ಲ ನಿರ್ಧಾರ
ಬಾಗಣ ರಾಜ ಸದಾ ನಿನ್ನ ಪೂಜೆ.
ಪೂಜಾ
ಕಾಯಿ ಕರ್ಪೂರ ಊದಿನ ಹೊಗಿ ಕರ್ಕಿ ಕಣ್ಗಿಲದ ಹೂವ ನಿನಗಾಗಿ ಕಳಸ ತೆಂಬಿಗೆ ಕಂಚಿನಾರುತಿ ಬೆಳಗುವೆ ಬಾರೋ ಹೇಳತ್ಯಾರ.
ಹಾ ಹೂವ ನಿನಗಾಗ್ಯತ್ರಿ. ಹಾ ಹಾ ಹೇಳ್ತಾರ್ರಿ,
ಅಂದ್ರೆ ಏನೋ ಗಣಪತಿ ಸ್ತೋತ್ರ ಮಾಡ್ಲತ್ಯಾರಪ್ಪ.
ಮಾಡ್ರಿ ಹೇಳ್ರಿ.
ಈ ಶಿವಶಕ್ತಿ ಒಕ್ವಾದೊಳಗೆ ಸ್ವಾಭಾವಿಕ ಎಲ್ಲರೂ ಗಣಪತಿ ಸ್ತೋತ್ರ ಮಾಡ್ತಾರ, ಮಾಡಬ್ಯಾಡ ಅಂದಿಲ್ಲಪ್ಪ ನಿನಗೆ.
ಹೌದು
ಹೌದ್ರಿ.
ಹೆಚ್ಚಿಂದೇನು ಕೇಳಂಗಿಲ್ಲ. ಗಣಪತಿ ಪ್ರಥಮದೊಳಗೇನ ಅವ್ವ ತಯಾರ ಮಾಡಿಟ್ಟಳೋ ಏನ ಅಪ್ಪ ತಯಾರ ಮಾಡಿಟ್ಟಿದ್ದು?
ಹಾ ಹೌದು ಹೌದು ಹೇಳ್ಬೇಕಲ್ರಿ, ಹೇಳ್ತಾರಲ್ರಿ ನೋಡಮ್ ಯಾರೇ ಹಂಗೆ ಹೇಳ್ತಾರೆ.
ಇಲ್ಲ ನಮ್ಮ ಅಪ್ಪನ ಹುಟ್ಟಿಸಿ ಬಿಟ್ಟಾನ ಗಣಪತಿ ಪ್ರಥಮದೊಳಗೆ ಅಂದೆ ಅಂದ್ರೆ ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ದಿವಸ ಯಾವ್ದಿತ್ತು, ಗಳಿಗೆ ಯಾವ್ದಿತ್ತು, ಟೈಮ್ ಎಟ್ಟಾಗಿತ್ತು, ಏನೋ
ಅಂದೆ ಏಟಾಗಿತ್ತು
ಹೌದು ಹೌದು
ಅಪ್ಪನ ತಯಾರು ಮಾಡ್ಯಾನ ಅಂದೆ ಅದ್ಯಾಕಾದಿತ್ತು?
ಅಂದೆ ಹಾ ಹಾ
ಮೊದಲು ಅವ್ವ ಮಾಡಿಳು, ಹಿಂದಗಡೆ ನಮ್ಮ ಅಪ್ಪ ಅದನ್ನ ನೋಡ್ಯಾನ ತಂದಿ
ಅಂದಿ.
ಅವ ನಿನ್ನ ಮಗ ಅಲ್ಲ, ಅವ ನನ್ನ ಮಗ ಅಂತೇಳಿ ನಮ್ಮದು ಲೇಖಿ ಬರ್ತೈತಿ ನೋಡ್ದಮ್ಮ.
ಹಾ ಹೌದು ಸರಿ ಅದ
ಹೌದಮ್ಮ,
ಅದಕ್ಕೆ ಪ್ರತಿಯೊಂದು ಜೀವರಾಶಿ ಜನ್ಮ ತಾಳ್ಬೇಕಾದ್ರೂ ಹೆಣ್ಣು ಬೇಕು.
ಹೇಳ್ರಿ. ಹೌದು ಹೆಣ್ಣು ಬೇಕಲ್ವಾ?
ಕುತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ, ಸತ್ರ ಹೆಣ್ಣ, ಸುಡಗಾಡ್ಕೋದ ನಿನ್ನ ಒತ್ತಬೇಕಾದ್ರೂ ಮೂರು ಮೊಳ ಮಣ್ಣು ಬೇಕು.
ಹಾ
ಆ ಮಣ್ಣು ಅಂದ್ರು ಹೆಣ್ಣ.
ಬೇಕು ಬೇಕು ಹೆಣ್ಣದ
ಕರೆ ಐತಿ.
ನಾನು ಅವ್ರಿಗೆ ಬೆನ್ನು ಬಿಟ್ಟಿಲ್ಲ. ಮಾಯಿ ಹತ್ತ ತಲಿ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮದೇವಗ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲವ, ಬಿಟ್ಟಿಲ್ಲ. ಹೌದು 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 ಬಿಟ್ಟಿಲ್ಲ ಬಿಟ್ಟಿಲ್ಲವ.
ಹೆಣ್ಣ ಬ್ಯಾಡ, ಹೊಣ್ಣ ಬ್ಯಾಡ, ಮಣ್ಣು ಬ್ಯಾಡ ತಿಳಿ ತಪಾಗೈತಿದ ವಿಶ್ವಾಮಿತ್ರ.
ಹೌದು
ಒಂದ ಪೇಟಿಗೆ ಬರೆಯಾಕಿ ಗೆಜ್ಜಿನಾದ ಕೇಳಿದ, ಮೇನಕಾನ ಗೆಜ್ಜಿನಾದ ಕೇಳಿದ್ರೆ ಕಣ್ಣು ಕಣ್ಣು ತೆರೆದು ನೋಡ್ಯಾನ್ರಿ ಇವ ರಾಮತೀರ್ಥ ವಿಶ್ವಾಮಿತ್ರ.
ಹೆಂಗಾಗ್ಯದವ
ಮತ್ತೇನು ಅಂಥವ್ರು ಕಣ್ಣು ತೆರೆದು ನೋಡ್ಯಾರು.
ಹೌದು
ಇವರು ಎಲ್ಲಿ
ನೀ ಹೆಂಗೋ ತಮ್ಮ,
ಹೌದಮ್ಮ,
ಯಾಕಡಿ?
ಇದು ಅಲ್ಲೇ ಗರ್ಭದಾಗಿದ್ದಾಗ ಹೇಳ್ತತಿಯಪ್ಪ, ನನ್ನ ಅಣ್ಣಗ ತಣ್ಣಗ ಚಂದಂಗಿ ಅನೋ ತನ ದನ ಮನದಿಂದ ನನ್ನ ಚಂದಂಗಿ ಹೊರಗೆ ಕಳಿಸು, ನಾ ಸಾಯುವರೆಗೆ ನಿನ್ನ ಸೇವಾ ಮಾಡ್ತೀನಿ.
ಹಾ ಹೌದು ಹಾ ಹಾ ಹೌದು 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 ಹೌದು
ಏನು ನಾ ಸಾಯುವರೆಗೆ ನಿನ್ನ ಸೇವೆ ಮಾಡ್ತೀನಿ, ನನ್ನ ಚಂದಂಗಿ ಹೊರಗೆ ಹಾಕತ್ತ ಅಲ್ಲಿ ಬೇಡ್ಕೊಂಡೈತಿ.
ಹೌದು ವಚನ ಕೊಟ್ಟು ಬಂದದ ಅಲ್ಲಿ.
ವಚನ ಕೊಟ್ಟತಿ ಕರೆ, ಇಲ್ಲಿ ಹೊರಗೆ ಬಂದು ವಚನ ಭ್ರಷ್ಟ ಆಗ್ಯದ.
ಆಗ್ಯದ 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 ಎಲ್ಲ ಬರ್ತಾರೆ.
ಇಲ್ಲಿ ಬಂದು ಅದು ಮರಿಬೇಕಾದ್ರೆ ಹಂಗ ಇಲ್ರಿ.
ಹಾ ಹೆಂಗವ?
ತಾಯಿ ಒಂದು ಮಗುವಿನ ಜನ್ಮ ಕೊಡುವಾಗ ಏನು ಕಳಿ ಎದ್ದು ಕಳಿ ಪೆಟ್ಟು ತಿತ್ತಿರ್ತೈತ್ಲೆ ಇದು ಕೂಸ.
ಹಾ ಹಾ. ಹೌದು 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 ಹೌದು.
ಕಳಿ ಪೆಟ್ಟು ತಿನ್ನುವಂಥ ಟೈಮ್ದೊಳಗೆ ಗರ್ಭದಾಗಿದ್ದಾಗ ಅದು ಏನು ನಾ ನುಡ್ದನಿ, ನಾ ಏನು ಮಾತಾಡೇನಿ, ನಾ ಎದಕ್ಕೆ ಬಂದನಿ, ಎಂಟ್ರಾಗ ಕೂಸಿಗೆಲ್ಲ ಅರು ಇರ್ತೈತಿ.
ಹೌದು ಹೌದು ಹೌದು.
ಯಾವಾಗ 9 ತಿಂಗಳು 9 ದಿವಸ ಮುಗಿದ ಮೇಲೆ ಯಾವಾಗ ಹೊರಗೆ ಬರ್ತೈತಿ ನೋಡು, ಅವಾಗ ತಲೆ ಪೆಟ್ಟು ಬಡದು ಬಡದು ಕಳಿ ತಿಂದು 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 ತಲೆಗೆ ಪೆಟ್ಟು ಬಡದು ಬಡದು ನಾ ಎದಕ್ಕೆ ಬಂದನಿ ಅನ್ನೋದು ಮರೆತು ಬಿಟ್ಟೈತಮ್ಮ.
ಹೊರಗೆ ಬರ್ತದೆ ಕೂಸ. ಹಾ ಹಾ ಹಾ. ಹೌದು ಹೌದು.
ಕೈ ಮಾಡು
ಯಾವ್ಯಾವ ಲೆಕ್ಕಲೆ ಹೇಳ್ತಾರೆ, ಏನೇನು ಮಾಡ್ತಾರೆ.
ನೋಡುನು.
ಹಾಂ,
ಹೌದು
ಹಾ ಹೇಳ್ರಿ.
ಅದಕ್ಕೆ ತಮ್ಮ ಹೆಚ್ಚಿನೇನು ಕೇಳಂಗಿಲ್ಲ. ವಿಶೇಷ ಗಣಪತಿನ ನೀರ್ನ್ಯಾಗ ಒಗಿ ಚಾರ್ಜ್ ಎಲ್ಲಿ ಹಿಡ್ಕೊಂಡು ಬತ್ತು, ಯಾವಾಗ ಬತ್ತು?
ಹಾ ಹಾ. ಹೌದು ಹೌದು. ಏನು ಕಾರಣದಿಂದ ನೀರಾಗ ಒಗಿತಾರ?
ಎಲ್ಲ ದೇವ್ರುಗಳನ್ನ ತಂದು ಕಾಮ ಪೂಜೆ ಮಾಡಿ ಇಟ್ಕೋತಾರ ಮನ್ಯಾಗ.
ಹೌದು,
ಕರೆ ನಿಮ್ಮ ಗಣಪತಿ ನೀರ್ನ್ಯಾಗ ಯಾಕೆ ಒಗಿತಾರ?
ಒಗಿತಾರ ಬೇಕಲ್ಲ.
ನೀರ್ನ್ಯಾಗ ಹೋಗಿ ಬೀಳನಿ ಅಂತೇಳಿ ಏನು ಯಾರದ್ರ ಶ್ರಾಪ ಆಗೈತ್ಯೋ, ಏನ್ ನೀವು ಅವನ ಮನ್ಯಾಗ ಇಟ್ಕೋಬಾರ್ದು ಅಂತೇಳಿ ಒಳಗೆ ನೀರ್ನ್ಯಾಗ ಒಗಿತೀರೋ?
ಹಾ ಹಾ. ಹೌದು, ನೀವೇ ಒಯ್ದು ಒಗಿತೀರೋ?
ಗಣಪತಿನ ನೀರ್ನ್ಯಾಗ ಒಗಿಬೇಕಾದ್ರೆ ಏನು ಕಾರಣಕ್ಕ ಅದಕ್ಕೆ ಏನ್ರ ತಿಳಬಲ್ಲೆ ಇತ್ತಂದ್ರ ಬಂದು ಹೇಳ್ಬೋದಿಪ್ಪ.
ಹಾ ಹಾ ಹಾ. ಹೇಳ್ತಾರಲ್ಲ ನೋಡಮ್ಮ, ಏನು ಹೇಳ್ತಾರೆ.
ಬಾ ತಾಯಿ ಬಾ,
ಆದಿಶಕ್ತಿ
ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ತಾಯಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ,
ದೇವಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಆದಿಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದುರ್ಗಾ ಸೂರ ದೈತ್ಯನ ಹೊಡದಿ ದುರ್ಗಾದೇವಿ ನೀನು ಬಾ.
ಹೊಡದಿ ನೀನು ಬಾ,
ಸೊಂಬ ನಿಶುಂಬ್ರ ಸಂಹಾರ ಮಾಡಿ ಶಾಂಭವಿ ನೀನು.
ಮಾಡಿ ನೀನು ಬಾ. ದುರ್ಗಾ ಆ ದುರ್ಗಾ ಸೂರ್ಯ ದೈತನ ಕಂಬ ಬೀಳ್ಬಾರ್ದಲ್ಲ ಹಿಂಗೆ.
ತಡಿ, ಅಲ್ಲಿ ರೊಕ್ಕ ಬರತೈತಿ. ಹೊಡದಿ ದುರ್ಗಾದೇವಿ ನೀನು ಬಾ.
ಹೊಡದಿ ನೀನು ಬಾ, ಮಾಡಿ ನೀನು ಬಾ.
ಸೊಂಬ ನಿಶುಂಬ್ರ ಸಂಹಾರ ಮಾಡಿ ಶಾಂಭವಿ ನೀನು.
ಭಕ್ತರ ಭಕ್ತಿಗೆ ಒಲೆದು ಬಾ
ದೇವಿ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಆದಿಶಕ್ತಿ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಬಾ.
ಮಾಡಿ ಮರದೇನೆ ಬಾ,
ಚಂಡ ಮುಂಡ ದೈತರ್ನ ಹೊಡೆದಿ ಚಾಮುಂಡಿ ನೀನು.
ಹೊಡೆದೆ ನೀನು ಬಾ.
ಮಹಿಷಾಸುರ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಬಾ.
ಮಾಡಿ ಮರದೇನೆ ಬಾ, ಹೊಡೆದೆ ನೀನು ಬಾ.
ಚಂಡ ಮುಂಡ ದೈತರ್ನ ಹೊಡೆದಿ ಚಾಮುಂಡಿ ನೀನು. ಭಕ್ತರ ಭಕ್ತಿಗೆ ಒಲೆದು ತಾಯಿ ಬಾ ಆ ಆ ಆ ಬಾ ತಾಯಿ ಬಾ.
ಭಕ್ತಿ ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ.
ಆದಿಶಕ್ತಿ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಮಸಬಿನಾಳ ಊರಾಗ ನೆನದಿ ಮಾಸಾಪ್ತಿ ನೀನು ಬಾ.
ನೆನದಿ ನೀನು ಬಾ,
ಗೌರಿ ಶಂಕರ ನಾಮ ಪಡೆದಿದೆ ಗೌರಾದೇವಿ ನೀನು.
ಪಡೆದೆ ನೀನು ಬಾ. ಮಸಬಿ ಮಸಬಿನ
ಮಸಬಿನಾಳ ಊರಾಗ ಮಾಸಾಪ್ತಿ ನೀನು ಬಾ.
ನೆನದಿ ನೀನು ಬಾ,
ಗೌರಿ ಶಂಕರ ನಾಮ ಪಡೆದಿದೆ ಗೌರಾದೇವಿ ನೀನು.
ಪಡೆದೆ ನೀನು ಬಾ.
ಕಂದ ವಿದ್ಯಾನ ಬೆಳೆಸಿದ ತಾಯಿ ಬಾ
ಬಾ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ.
ಆದಿಶಕ್ತಿ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ,
ಏ ಏ ಏ ಏ
ಬಾ ತಾಯಿ ಬಾ, ಬಾ ಬಾ ಬಾ, ಆದಿಶಕ್ತಿ ನೀನು ಬಾ, ಬಾ ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಆ ಆದಿಶಕ್ತಿ.